ಸಾಮಾನ್ಯ ರೈತ ಕುಟುಂಬವೊಂದರಲ್ಲಿ ಜನಿಸಿ ಸ್ವಂತ ಪರಿಶ್ರಮದಿಂದ ಏಳಿಗೆ ಸಾಧಿಸಿ ಕೈಗಾರಿಕೋದ್ಯಮಿಯಾಗಿ, ಸಚಿವರಾಗಿ ಯಶಸ್ವಿಯಾಗಿ ಮುನ್ನಡೆಯುತ್ತಿರುವ ಮುರುಗೇಶ್ ಆರ್ Nirani ಯವರ ಯಶೋಗಾಥೆಯ ಕಿರುಪರಿಚಯವಿದು. ಬದ್ಧತೆ ಮತ್ತು ಪರಿಶ್ರಮದಿಂದ ಏನನ್ನು ಬೇಕಾದರೂ ಸಾಧಿಸಬಹುದು ಎನ್ನುವುದಕ್ಕೆ ಸ್ಪಷ್ಟ ಉದಾಹರಣೆ Murugesh R Nirani. Murugesh R Nirani ಹುಟ್ಟಿದ್ದು 1-6-1965ರಂದು ಬಾಗಲಕೋಟೆ ಜಿಲ್ಲೆಯ ಬೀಳಗಿ ತಾಲೂಕಿನ ಹಂಚಿನಾಳ ಇವರ ಹುಟ್ಟೂರು. ತವರು ಜಿಲ್ಲೆ ಬಾಗಲಕೋಟೆಯಲ್ಲಿ ತಮ್ಮ ಪ್ರಾಥಮಿಕ ಶಿಕ್ಷಣವನ್ನು ಮುಗಿಸಿದ ನಂತರ Nirani ಯವರು ಹುಬ್ಬಳ್ಳಿಯ ಪ್ರತಿಷ್ಠಿತ BVB college of ಇಂಜಿನಿಯರಿಂಗ್ನಲ್ಲಿ ತಮ್ಮ ಸಿವಿಲ್ ಇಂಜಿನಿಯರಿಂಗ್ ಪದವಿಯನ್ನು ಮತ್ತು ಪುಣೆಯಲ್ಲಿ ಬಿಸಿನೆಸ್ ಮ್ಯಾನೇಜ್ಮೆಂಟ್ನಲ್ಲಿ ಡಿಪ್ಲೊಮಾವನ್ನು ಪಡೆದರು. ಕಾಲೇಜು ದಿನಗಳಿಂದಲೇ Nirani ಯವರದು ಮಹತ್ವಾಕಾಂಕ್ಷೆಯ ಮತ್ತು ವಿಭಿನ್ನ ದೃಷ್ಟಿಕೋನದ ವ್ಯಕ್ತಿತ್ವ, ಜೊತೆಗೆ ಸ್ವತಂತ್ರವಾಗಿ ಏನಾದರೂ ಸಾಧಿಸಬೇಕು ಎನ್ನುವ ಛಲವುಳ್ಳವರು.
ಮಾಡ್ತಂದ್ರೆ ಮಾಡುದ, ಮತ್ತು ನಾವು ಬ್ಯಾಡ ಅಂದ್ರು ನಮ್ಮ ಮಾತು ಕೇಳಿ ಬಿಟ್ಟಿಲ್ಲ, ಅವ್ನು ಬಿಟ್ಟಿಲ್ಲ, ನಮ್ಮನ್ನ ಅತಿ ಕಾಡಿಲ್ಲ.
ಹಲವು ಉತ್ತಮ ಉದ್ಯೋಗಾವಕಾಶಗಳು ಅವರನ್ನು ಅರಸಿ ಬಂದರೂ ಅವೆಲ್ಲವನ್ನೂ ಬಿಟ್ಟು ಸ್ವಂತ ಉದ್ಯಮವನ್ನು ಸ್ಥಾಪಿಸುವತ್ತ ಮನಸ್ಸು ಮಾಡಿದರು.
ನಮ್ಮ ಮುರುಗೇಶ್ Nirani ಯವರು MRN ಅಂತ ತಕ್ಷಣ ಒಂದು ಟೇಲರ್ ಉದ್ದಿಮೆ ತಯಾರು ಮಾಡಿದಾಗ ನಂದಿ ಫ್ಯಾಕ್ಟ್ರಿ ಒಳಗೆ ನಮ್ಮ Murugesh Nirani ಅವರು ಟೇಲರ್ ಎದ್ದು ಕಾಣ್ತಿದ್ದು. ಅವಾಗ ನಾವು ಆ ಟೇಲರ್ಗಳು ನೋಡಿ ನಮ್ಮ ಗೆಳೆಯನಾದ ಮುರುಗೇಶನ ಬಗ್ಗೆ ಹೆಮ್ಮೆಯಿಂದ ಹೇಳ್ತಿದ್ವಿ ನಾವು.
ಪ್ರಾರಂಭದಲ್ಲಿ ಹಲವು ಸಣ್ಣ ಉದ್ಯಮಗಳನ್ನು ಸ್ಥಾಪಿಸಿದ Nirani ಅವರು ಆನಂತರ ದಾಪುಗಾಲು ಹಾಕಿದ್ದು ಸಕ್ಕರೆ ಕಾರ್ಖಾನೆಯತ್ತ. ಬಾಗಲಕೋಟೆ ಜಿಲ್ಲೆಯ ರೈತರು ತಮ್ಮ ಕಬ್ಬಿನ ಬೆಳೆಗೆ ಉತ್ತಮ ಬೆಲೆ ಸಿಗದೆ ತೊಂದರೆ ಅನುಭವಿಸುತ್ತಿರುವುದನ್ನು ಗಮನಿಸಿದ Nirani ಯವರು ಮುಧೋಳದಲ್ಲಿ Nirani ಸಕ್ಕರೆ ಕಾರ್ಖಾನೆ ಎನ್ನುವ ಹೆಸರಿನ ಸಣ್ಣದಾದ ಸಕ್ಕರೆ ಕಾರ್ಖಾನೆಯೊಂದನ್ನು ಸ್ಥಾಪಿಸಿದರು. ಕೈಗಾರಿಕೋದ್ಯಮಿಯಾಗಿ Nirani ಯವರ ಯಶಸ್ಸಿನ ನಡಿಗೆ ಅಲ್ಲಿಂದ ಪ್ರಾರಂಭವಾಗಿತ್ತು.
ಸಕ್ಕರೆ ಕಾರ್ಖಾನೆ ಪ್ರಾರಂಭ ಮಾಡಿದಾಗ ಬಹಳ ದೊಡ್ಡದು ಮಾಡಿದರು.
ಹಗಲು ರಾತ್ರಿ ಎನ್ನದೇ ವಿಶ್ರಾಂತಿಗೆ ಸಾಕಷ್ಟು ಮಹತ್ವ ಕೊಡಲಾರ್ದ ಕೆಲಸ ಮಾಡಿದ್ದರಿಂದ ಅವರು ಕೂಡ ಕೆಲಸ ಮಾಡೋರು ಸಹಿತ ಅಷ್ಟೇ ಹುರುಪಿನಿಂದ ಕೆಲಸ ಮಾಡಿದ್ದರಿಂದ ಬಹುಬೇಗ ಆ ಸಕ್ಕರೆ ಕಾರ್ಖಾನೆ ತಯಾರಾಯ್ತು. ಇಷ್ಟೇ ಅಲ್ಲದೆ ಉತ್ತಮ ರೀತಿಯಿಂದ ಕೆಲಸ ಕೊಡಲಿಕ್ಕಾಯ್ತು.
ಅನುಕೂಲ ಆಗೈತಿ, ರೈತರಿಗೆ ಅನುಕೂಲ ಆಗೈತಿ, ಅವಂಗೂ ಅನುಕೂಲ ಐತಿ. ಅನುಕೂಲ ಮಾಡಿಕೊಟ್ಟಾನೆಲ್ಲ, ಏನು ಮಾಡ್ಬೇಕು ಅನ್ನೋದು ಎಲ್ಲ ಮಾಡಿಕೊಡ್ತಾನೆ.
ಪ್ರಾರಂಭದಲ್ಲಿ ಹಲವು ತೊಂದರೆಗಳನ್ನು ಅನುಭವಿಸಿದರೂ ಸಹ Nirani ಸಕ್ಕರೆ ಕಾರ್ಖಾನೆ ಸದೃಢವಾಗಿ ಬೆಳೆಯತೊಡಗಿತು. ಇಂದು ಮುರುಗೇಶ್ Nirani ಯವರು ತಮ್ಮ Nirani ಸಮೂಹ ಸಂಸ್ಥೆಗಳ ಅಡಿಯಲ್ಲಿ ಹಲವಾರು ಉದ್ಯಮಗಳನ್ನು ಸ್ಥಾಪಿಸಿದ್ದಾರೆ. ಅವುಗಳಲ್ಲಿ ಪ್ರಮುಖವಾದುವೆಂದರೆ ಮುಧೋಳದ Nirani ಶುಗರ್ಸ್, ಸಕ್ಕರೆ ಕಾರ್ಖಾನೆಯ ಸಹ ಉದ್ಯಮವಾದ ಡಿಸ್ಲರಿ ಘಟಕ ಮತ್ತು ಸಹ ವಿದ್ಯುತ್ ಉತ್ಪಾದನಾ ಘಟಕ, ಮುಧೋಳ ತಾಲೂಕಿನ ನಿಂಗಾಪುರ ಗ್ರಾಮದಲ್ಲಿರುವ ವಿಜಯಶಕ್ತಿ ಬ್ರ್ಯಾಂಡಿನ Nirani ಸಿಮೆಂಟ್ಸ್, ಯಾದವಾಡದ ರತ್ನ ಸಿಮೆಂಟ್ಸ್, ವಿಜಯ ಸೌಹಾರ್ದ ಕ್ರೆಡಿಟ್ ಸಹಕಾರಿ ಲಿಮಿಟೆಡ್, ಪ್ರಜ್ವಲ್ ಮಲ್ಟಿಪರ್ಪಸ್ ಸೌಹಾರ್ದ ಸಹಕಾರಿ ಲಿಮಿಟೆಡ್. ಕೈಗಾರಿಕೋದ್ಯಮಿಯಾಗಿ ಯಶಸ್ವಿಯಾದ ನಂತರ ಸಮಾಜಕ್ಕೆ ಇನ್ನೂ ಹೆಚ್ಚಿನದನ್ನು ಏನಾದರೂ ಮಾಡಬೇಕು ಎನ್ನುವ Nirani ಯವರ ತುಡಿತ ಅವರನ್ನು ರಾಜಕೀಯಕ್ಕೆ ಎಳೆತಂದಿತು. ಭಾರತೀಯ ಜನತಾ ಪಕ್ಷದ ವಿಚಾರಧಾರೆಗಳಿಂದ ಪ್ರಭಾವಿತರಾಗಿ ಪಕ್ಷದ ಸಕ್ರಿಯ ಕಾರ್ಯಕರ್ತರಾಗಿ ಪಕ್ಷವನ್ನು ಸೇರಿದರು. 2004ರಲ್ಲಿ ಪ್ರಪ್ರಥಮ ಬಾರಿಗೆ ಬೀಳಗಿ ವಿಧಾನಸಭಾ ಕ್ಷೇತ್ರದಿಂದ ಚುನಾವಣೆಯಲ್ಲಿ ಸ್ಪರ್ಧಿಸಿ ಚುನಾಯಿತರಾಗಿ ವಿಧಾನಸಭೆಯನ್ನು ಪ್ರವೇಶಿಸಿದರು. ಶಾಸಕರಾಗಿ ಹಲವು ಅಭಿವೃದ್ಧಿ ಕಾರ್ಯಗಳನ್ನು ಯಶಸ್ವಿಯಾಗಿ ಕೈಗೊಂಡ ಕಾರಣ 2008ರಲ್ಲಿ ಪುನಃ ವಿಧಾನಸಭೆಗೆ ಚುನಾಯಿತರಾದರು. ಬೀಳಗಿ ಕ್ಷೇತ್ರದ ಶಾಸಕರಾಗಿ Murugesh Nirani ಸಾಧನೆ ಗಣನೀಯ. ಡಾಕ್ಟರ್ ಡಿಎಂ ನಂಜುಂಡಪ್ಪ ವರದಿಯಲ್ಲಿ ಅತ್ಯಂತ ಹಿಂದುಳಿದ ತಾಲೂಕು ಎಂದು ಗುರುತಿಸಲ್ಪಟ್ಟಿದ್ದ ಬೀಳಗಿ ಕ್ಷೇತ್ರ ಇಂದು ಅಭಿವೃದ್ಧಿ ಮತ್ತು ಸಮೃದ್ಧಿಯತ್ತ ದಿಟ್ಟ ಹೆಜ್ಜೆಗಳನ್ನು ಇಟ್ಟಿದೆ ಎಂದರೆ ಅದಕ್ಕೆ ಪ್ರಮುಖ ಕಾರಣ Nirani ಯವರ ಅಭಿವೃದ್ಧಿ ಪರ ಕಾರ್ಯಕ್ರಮಗಳು. ಮೂಲಭೂತ ಸೌಕರ್ಯಗಳಾದ ರಸ್ತೆ, ಕುಡಿಯುವ ನೀರು, ಶಿಕ್ಷಣ, ಕೃಷಿ, ನೀರಾವರಿ, ತೋಟಗಾರಿಕೆ, ಆರೋಗ್ಯ ಹೀಗೆ ಎಲ್ಲ ಕ್ಷೇತ್ರಗಳಲ್ಲೂ ಬೀಳಗಿ ಕ್ಷೇತ್ರ ಅಭಿವೃದ್ಧಿಯ ನಗೆ ಬೀರಿದೆ. Murugesh R Nirani ಯವರ ಜೀವನದ ಇನ್ನೊಂದು ಯಶಸ್ವಿ ಅಧ್ಯಾಯ ಪ್ರಾರಂಭವಾದದ್ದು 2008ರಲ್ಲಿ. ಸಮರ್ಥ ನಾಯಕತ್ವದ ಗುಣ, ದೂರದೃಷ್ಟಿ ಮತ್ತು ಬೀಳಗಿ ಕ್ಷೇತ್ರದಲ್ಲಿ ಕೈಗೊಂಡ ಅಭಿವೃದ್ಧಿ ಕಾರ್ಯಕ್ರಮಗಳ ಪರಿಣಾಮ 2008ರಲ್ಲಿ ಶ್ರೀ ಬಿಎಸ್ yadiyurappa ನವರ ಸರ್ಕಾರದಲ್ಲಿ Nirani ಯವರು ಬೃಹತ್ ಮತ್ತು ಮಧ್ಯಮ ಕೈಗಾರಿಕಾ ಸಚಿವರಾಗಿ ಅಧಿಕಾರವನ್ನು ಸ್ವೀಕರಿಸಿದರು. ರಾಜ್ಯದ ಬೃಹತ್ ಮತ್ತು ಮಧ್ಯಮ ಕೈಗಾರಿಕಾ ಸಚಿವರಾಗಿ Nirani ಯವರ ಸಾಧನೆ ಅಪಾರ.
ಜಾಗತಿಕ ಬಂಡವಾಳ ಹೂಡಿಕೆದಾರರನ್ನು ರಾಜ್ಯದತ್ತ ಸೆಳೆಯಲು 2010ರ ಜೂನ್ 3 ಮತ್ತು 4ರಂದು ವಿಶ್ವ ಬಂಡವಾಳ ಹೂಡಿಕೆದಾರರ ಸಮಾವೇಶವನ್ನು ಯಶಸ್ವಿಯಾಗಿ ಸಂಘಟಿಸಿದ್ದು Nirani ಯವರ ಸಾಧನೆಯ ಪಟ್ಟಿಯಲ್ಲಿ ಪ್ರಥಮ ಸ್ಥಾನ ಪಡೆಯುತ್ತದೆ. ರಾಜ್ಯದಲ್ಲಿ ಕೈಗಾರಿಕಾ ಬೆಳವಣಿಗೆಯನ್ನು ತ್ವರಿತಗೊಳಿಸಲು ಮತ್ತು ಕೈಗಾರಿಕೆಗಳಿಗೆ ಅನುಕೂಲಕರ ವಾತಾವರಣ ಸೃಷ್ಟಿಸಲು ಹೊಸ ಕೈಗಾರಿಕಾ ನೀತಿ 2009-14 Nirani ಯವರ ನೇತೃತ್ವದಲ್ಲಿ ರೂಪಿಸಿ ಜಾರಿಗೊಳಿಸಲಾಗಿದೆ. ಉದ್ಯಮಿಗಳು ಮತ್ತು ಅಧಿಕಾರಿಗಳ ನೇರ ಮುಖಾಮುಖಿಯನ್ನು ಏರ್ಪಡಿಸಿ ಸಾಧ್ಯವಾದಷ್ಟು ಸಮಸ್ಯೆಗಳಿಗೆ ಸ್ಥಳದಲ್ಲಿಯೇ ಕಾನೂನಿನ ಚೌಕಟ್ಟಿನ ಅಡಿಯಲ್ಲಿ ಪರಿಹಾರ ಒದಗಿಸಿಕೊಡುವ ವಿನೂತನ ಕಾರ್ಯಕ್ರಮವಾದ ಕೈಗಾರಿಕಾ ಅದಾಲತ್ ಪ್ರಾರಂಭಿಸಿದ ಕೀರ್ತಿ Nirani ಯವರಿಗೆ ಸಲ್ಲುತ್ತದೆ. ಬಂಡವಾಳ ಹೂಡಿಕೆದಾರರಿಗೆ ಬಳಕೆಗೆ ಸಿದ್ಧವಾಗಿರುವ ಕೈಗಾರಿಕಾ ಪ್ರದೇಶವನ್ನು ನೀಡುವ ಸಲುವಾಗಿ ಲ್ಯಾಂಡ್ ಬ್ಯಾಂಕ್ ಎನ್ನುವ ಮಹತ್ವದ ಯೋಜನೆಯನ್ನು ಸಚಿವರು ರೂಪಿಸಿದ್ದಾರೆ. ಕೈಗಾರಿಕಾ ಅಭಿವೃದ್ಧಿಗೆ ತಜ್ಞರ ಸಲಹೆ ಮತ್ತು ಮಾರ್ಗದರ್ಶನ ಅವಶ್ಯಕ ಎನ್ನುವುದನ್ನು ಮನಗಂಡಿರುವ Nirani ನೇತೃತ್ವದ ಕೈಗಾರಿಕೆ ಮತ್ತು ವಾಣಿಜ್ಯ ಇಲಾಖೆ ಕೈಗಾರಿಕಾ ತಜ್ಞ ಶ್ರೀ ಕ್ರಿಸ್ ಗೋಪಾಲಕೃಷ್ಣನ್ ಅಧ್ಯಕ್ಷತೆಯಲ್ಲಿ ವಿಷನ್ ಗ್ರೂಪ್ ರಚನೆ ಮಾಡಿದೆ. ಹೀಗೆ ಬೃಹತ್ ಮತ್ತು ಮಧ್ಯಮ ಕೈಗಾರಿಕಾ ಸಚಿವರಾಗಿ ಹಲವು ಪರಿಣಾಮಕಾರಿ ಕಾರ್ಯಕ್ರಮಗಳ ಮೂಲಕ ಮುನ್ನಡೆಯುತ್ತಿರುವ ಶ್ರೀ Murugesh R. Nirani ಅವರು ಮುಂದಿನ ದಿನಗಳಲ್ಲಿ ಇನ್ನಷ್ಟು ಹೊಸ ಯೋಜನೆಗಳನ್ನು ಹಮ್ಮಿಕೊಂಡಿದ್ದಾರೆ. ಕರ್ನಾಟಕವನ್ನು ಕೈಗಾರಿಕಾ ಸ್ನೇಹಿ ರಾಜ್ಯವನ್ನಾಗಿ ರೂಪಿಸಿ ರಾಜ್ಯದ ಎಲ್ಲ ಸೂಕ್ತ ಪ್ರದೇಶಗಳಿಗೂ ಕೈಗಾರೀಕರಣವನ್ನು ವಿಸ್ತರಿಸಿ ಪ್ರಾದೇಶಿಕ ಅಸಮತೋಲನವನ್ನು ನಿವಾರಿಸಿ ದುಡಿಯುವ ಕೈಗಳಿಗೆ ಕೆಲಸ ಕೊಟ್ಟು ರಾಜ್ಯದ ಸಮಗ್ರ ಆರ್ಥಿಕ ಅಭಿವೃದ್ಧಿಗೆ ಶ್ರಮಿಸುವುದು ಶ್ರೀ Murugesh R. Nirani ಯವರ ಕನಸು.
ಭಗವಂತನು ದಯಪಾಲಿಸಿದ ಈ ಅಮೂಲ್ಯವಾದ ಬದುಕನ್ನು ಕೇವಲ ವೈಯಕ್ತಿಕ ಏಳಿಗೆಗೆ ಮೀಸಲಿಡದೆ ಸಮಾಜದ ಮತ್ತು ದೇಶದ ಅಭಿವೃದ್ಧಿಗೂ ಶ್ರಮಿಸಬೇಕು ಎನ್ನುವ ವಿಚಾರದಲ್ಲಿ ನಂಬಿಕೆ ಇಟ್ಟಿರುವಂಥವನು ನಾನು. ಈ ದಿಸೆಯಲ್ಲಿ ನಾನು ಸದಾ ಶ್ರಮಿಸುತ್ತಿದ್ದೇನೆ.